ಆದಾಮನು ತನ್ನ ಹೆಂಡತಿಗೆ ಹವ್ವ ಎಂದು ಹೆಸರಿಟ್ಟನು, ಏಕೆಂದರೆ ಮಾನವಕುಲಕ್ಕೆ ಮೂಲಮಾತೆ ಆಕೆ. ಸರ್ವೇಶ್ವರನಾದ ದೇವರು ಆದಾಮನಿಗೂ ಆತನ ಹೆಂಡತಿಗೂ ಚರ್ಮದ ಅಂಗಿಗಳನ್ನು ಮಾಡಿ ತೊಡಿಸಿದನು. ಸರ್ವೇಶ್ವರನಾದ ದೇವರು, ಮನುಷ್ಯನು ಈಗ ನಮ್ಮಲ್ಲಿ ಒಬ್ಬರಂತೆ ಒಳಿತು ಕೆಡುಕುಗಳ ಜ್ಞಾನವನ್ನು ಪಡೆದುಬಿಟ್ಟಿದ್ದಾನೆ. ಇನ್ನು ಅವರು ಜೀವಿಯಾಗಲು ಜೀವವೃಕ್ಷದ ಹಣ್ಣಿಗೆ ಕೈ ಚಾಚಿ ಬಿಡಬಾರದು ಎಂದುಕೊಂಡರು. ಅವನು ಉತ್ಪತ್ತಿಯಾದ ಭೂಮಿಯಲ್ಲೇ ವ್ಯವಸಾಯ ಮಾಡಲೆಂದು ಏದೆನ್ ತೋಟದಲ್ಲಿ ಹೊರಡಿಸಿ ಬಿಟ್ಟರು. ಅದಲ್ಲದೆ ಜೀವವೃಕ್ಷಕ್ಕೆ ಹೋಗುವ ದಾರಿಯನ್ನು ಕಾಯುವುದಕ್ಕಾಗಿ ಆ ವನದ ಪೂರ್ವದಿಕ್ಕಿನಲ್ಲಿ ಕೆರೂಬಿಯರನ್ನು ಪರಿಪಾಲಿಸುತ್ತಾ ಎಲ್ಲ ಕಡೆ ಸುತ್ತುವ ಕತ್ತಿಯನ್ನು ಇರಿಸಿದನು. ಆದಾಮನು ತನ್ನ ಹೆಂಡತಿಯ ಜೊತೆಗೂಡಲು ಆಕೆ ಗರ್ಭಿಣಿಯಾಗಿ ಕಾಯಿನನನ್ನು ಹೆತ್ತಳು. ಸರ್ವೇಶ್ವರ ಸ್ವಾಮಿಯ ಅನುಗ್ರಹದಿಂದ ಒಂದು ಗಂಡು ಮಗು ಪಡೆದಿದ್ದಾನೆ ಎಂದಳು. ತರುವಾಯ ಅವನ ತಮ್ಮನಾದ ಹೇಬೆಲನಿಗೆ ಜನ್ಮವಿತ್ತಳು. ಹೇಬೆಲನು ಕುರಿಗಾಹಿಯಾಗಿದ್ದನು. ಕಾಯಿನನು ವ್ಯವಸಾಯಗಾರನಾದನು. ಕ್ರಮೇಣ ಕಾಯಿನನು ತಾನು ಬೆಳೆಸಿದ ಫಸಲಿನಲ್ಲಿ ಕೆಲವನ್ನು ತಂದು ಸರ್ವೇಶ್ವರ ಸ್ವಾಮಿಗೆ ಕಾಣಿಕೆಯಾಗಿ ಸಮರ್ಪಿಸಿದನು. ಅಂತೆಯೇ ಹೇಬೆಲನು ತನ್ನ ಹಿಡಿತದಿಂದ ಚೊಚ್ಚಲ ಕುರಿಗಳನ್ನು ಕಾಣಿಕೆಯಾಗಿ ತಂದು ಅವುಗಳ ಕೊಬ್ಬನ್ನು ಸಮರ್ಪಿಸಿದನು. ಸರ್ವೇಶ್ವರ ಹೇಬೆಲನನ್ನೂ ಅವನ ಕಾಣಿಕೆಯನ್ನೂ ಮೆಚ್ಚಿಕೊಂಡನು. ಆದರೆ ಕಾಯಿನನ್ನೂ ಅವನ ಕಾಣಿಕೆಯನ್ನೂ ಮೆಚ್ಚಲಿಲ್ಲ. ಇದರಿಂದ ಕಾಯಿನನು ಕೋಪಗೊಂಡನು. ಅವನ ಮುಖ ಸಿಡಿಯೇರಿತು. ಆಗ ಸರ್ವೇಶ್ವರನು ಕಾಯಿನನಿಗೆ, ಕೋಪವೇಕೆ? ಮುಖ ಸಿಡ್ಡರಿಸಿದ್ದೇಕೆ? ನೀನು ಒಳಿತನ್ನು ಮಾಡಿದರೆ ತಲೆ ಎತ್ತುತ್ತಿದ್ದೆ. ಕೆಡುಕನ್ನು ಮಾಡಿದ್ದರಿಂದ ಪಾಪವು ಹೊಸಿಲಲ್ಲಿ ಹೊಂಚು ಹಾಕುತ್ತಿದೆ. ಅದು ನಿನ್ನನ್ನು ಬಯಸುತ್ತಿದೆ. ನೀನು ಅದನ್ನು ಜಯಿಸಬೇಕು ಎಂದರು. ಬಳಿಕ ಕಾಯಿನನು ತಮ್ಮ ಹೇಬೆಲನಿಗೆ, ಹೊಲಕ್ಕೆ ಹೋಗೋಣ ಬಾ ಎಂದು ಕರೆದನು. ಅವರಿಬ್ಬರೂ ಅಲ್ಲಿಗೆ ಬಂದಾಗ ಕಾಯಿನನು ತಮ್ಮನ ಮೇಲೆ ಬಿದ್ದು ಅವನನ್ನು ಕೊಂದನು. ನಿನ್ನ ತಮ್ಮನೆಲ್ಲಿ ಎಂದು ಸರ್ವೇಶ್ವರ ಕೇಳಿದಾಗ, ನಾನರಿಯೆ, ನನ್ನ ತಮ್ಮ ತಾನೇನು ಕಾವಲುಗಾರನೋ ಎಂದು ಕಾಯಿನನು ಉತ್ತರಕೊಟ್ಟನು. ಆಗ ಸರ್ವೇಶ್ವರನು, ನೀನು ಎಂಥ ಕೃತ್ಯ ಎಸಗಿದೆ? ಪ್ರತೀಕಾರಕ್ಕಾಗಿ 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 ನೆಲದಿಂದ ನಿನ್ನ ತಮ್ಮನ ರಕ್ತ ಕೂಗಿ ನನಗೆ ಮೊರೆಯಿಡುತ್ತಿದೆ. ಕೇಳು, ನಿನ್ನ ಕೈ ಸುರಿದ ನಿನ್ನ ತಮ್ಮನ ರಕ್ತವನ್ನು ಕುಡಿದ ಆ ನೆಲದಲ್ಲಿ ನೀನು ಶಾಪಗ್ರಸ್ತನು, ತಿರಸ್ಕೃತನು. ಇದನ್ನು ನೀನು ವ್ಯವಸಾಯ ಮಾಡಿದರೂ ಇನ್ನು ಮುಂದೆ ಇದು ಫಲ ಕೊಡುವುದಿಲ್ಲ. ನೆಲೆಯಿಲ್ಲದೆ ನೀನು ಲೋಕದಲ್ಲಿ ಅಲೆಮಾರಿಯಾಗಿರಬೇಕು ಎಂದರು. ಅದಕ್ಕೆ ಕಾಯಿನನು, ಸರ್ವೇಶ್ವರ, ಈ ಶಿಕ್ಷೆ ನನ್ನಿಂದ ಸಹಿಸಲಾಗದಷ್ಟು ಕಠಿಣ. ಈ ನಾಡಿನಿಂದ ನನ್ನನ್ನು ಹೊರತೆಗೆಯುತ್ತೀರಿ. ತಮ್ಮ ಸಾನ್ನಿಧ್ಯ ನನಗಿನ್ನು ದೊರಕದು. ನೆಲೆ ಇಲ್ಲದ ನಾನು ಲೋಕದಲ್ಲಿ ಅಲೆಮಾರಿಯಾಗಿರಬೇಕು. ಕಂಡ ಕಂಡವರೆಲ್ಲ ನನ್ನ ಕೊಲ್ಲುವರು ಎಂದು ಹೇಳಿದರು. ಅದಕ್ಕೆ ಸರ್ವೇಶ್ವರನು, ಇಲ್ಲಿ ಕಾಯಿನನ ಪ್ರಾಣವನ್ನು ತೆಗೆಯದವನಿಗೆ ಏಳ್ಮಡಿ ದಂಡನೆ ಆಗುವುದು ಎಂದು ಹೇಳಿದನು. ಅವನನ್ನು ಕಂಡವರು ಕೊಲ್ಲದಂತೆ ಅವನ ಮೇಲೆ ಒಂದು ಗುರುತು ಚೀಟಿ ಇಟ್ಟರು. ಕಾಯಿನನು ಸರ್ವೇಶ್ವರ ಸ್ವಾಮಿ ಸಾನ್ನಿಧ್ಯದಿಂದ ಹೊರಟು ಹೋಗಿ ಏದೆನ್ ನಾಡಿಗೆ ಪೂರ್ವಕ್ಕಿರುವ ಅಲೆನಾಡು ಎಂಬ ನಾಡಿನಲ್ಲಿ ವಾಸಮಾಡಿದನು. ಕಾಯಿನನು ತನ್ನ ಹೆಂಡತಿಯ ಜೊತೆ ಕೂಡಲು ಆಕೆ ಗರ್ಭಿಣಿಯಾಗಿ ಹನೋಕನನ್ನು ಹೆತ್ತಳು. ತಾನು ಕಟ್ಟಿದ ಊರಿಗೆ ಕಾಯಿನನು ಹನೋಕ ಎಂದು ತನ್ನ ಮಗನ ಹೆಸರನ್ನೇ ಇಟ್ಟನು. ಹನೋಕನಿಗೆ ಈರುದಾರನು ಹುಟ್ಟಿದನು. ಈರುದಾರನಿಗೆ ಮಹಲಲೇಲನು ಹುಟ್ಟಿದನು. ಮಹಲಲೇಲನಿಗೆ ಮೆತೂಷೆಲನು, ಮೆತೂಷೆಲನಿಗೆ ಲೆಮೆಕನು ಹುಟ್ಟಿದನು. ಲೆಮೆಕನಿಗೆ ಆದಾ ಹಾಗೂ ಚಿಲ್ಲಾ ಎಂಬ ಇಬ್ಬರು ಹೆಂಡತಿಯರು. ಆದಾಳಳು ಯಾಬಾಳನನ್ನು ಹೆತ್ತಳು. ಗುಡ್ಡಾಂತರದಲ್ಲಿದ್ದ ದನಕರುಗಳನ್ನು ಸಾಕುವವರಿಗೆ ಇವನೇ ಮೂಲಪುರುಷ. ಇವನ ತಮ್ಮನ ಹೆಸರು ಯೂಬಲ. ಇವನು ಕಿನ್ನರಿ ಕೊಳಲನ್ನು ನುಡಿಸುವವರಿಗೆ ಮೂಲಪುರುಷ. ಚಿಲ್ಲವೆಂಬವಳು ತುಬಲ್ಕಾಯಿನನಿಗೆ ಜನ್ಮವಿತ್ತಳು. ಇವನು ಕಬ್ಬಿಣ ಹಿತ್ತಾಳೆ ಆಯುಧವನ್ನು ಮಾಡುವ ಕುಂಬಾರರಿಗೆ ಮೂಲಪುರುಷ. ತುಬಲ್ಕಾಯಿನನ ತಂಗಿಯ ಹೆಸರು ನಯಮಾಯ. ಲೆಮೆಕನು ತನ್ನ ಹೆಂಡತಿಗೆ ಹೀಗೆಂದನು. ವಿಡಿಯೋ ಇಷ್ಟ ಆದರೆ ಲೈಕ್.